ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ರಕ್ಷಣಾ ಸಚಿವರನ್ನು ಬೇಟಿಯಾಗಿ ಸಿಬರ್ಡ್ ನಿರಾಶ್ರಿತರ ಭೂ ಪರಿಹಾರದ ಬಗ್ಗೆ ಚರ್ಚೆ ನಡೆಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಸಂವಿಧಾನ ಶಿಲ್ಪಿಯ ತತ್ವಾದರ್ಶದ ಪ್ರತಿರೂಪವೇ ಡಾಕ್ಟರ್ ಬಾಬಾ ಜಗಜೀವನ್ ರಾಮ್, ಶಾಸಕ ಭೀಮಣ್ಣ ನಾಯ್ಕ್. ಎಪ್ರಿಲ್ ಹನ್ನೊಂದು ಮತ್ತು ಹನ್ನೆರಡರಂದು ಬನವಾಸಿಯಲ್ಲಿ ಕದಂಬೋತ್ಸವದ ಸಾರ್ವಜನಿಕ ಕ್ರೀಡಾಕೂಟ ಎಸಿ ಕುಮಾರಿ ಕಾವ್ಯರಾಣಿ. ಮನೆಯೊಳಗೆ ಬಂದಿದ್ದ ಕಾಳಿಂಗನನ್ನು ಹಿಡಿದು ಕಾಡಿಗೆ ಬಿಟ್ಟ ಉರಗ ತಜ್ಞ ಮಾಜ್ ಸೈಯದ್. ಕಾಳಂಗಿಯಲ್ಲಿ ಗ್ಯಾರಂಟಿ ಅನುಷ್ಠಾನಕ್ಕಾಗಿ ಸಭೆ ಬಹಿಷ್ಕಾರ ಮಾಡಿದ ರೈತರು. ಮತ್ತು ರಾಜ್ಯಪಾಲರಿಂದ ಪಿಎಚ್ಡಿ ಪದವಿ ಪಡೆದ ಡಾಕ್ಟರ್ ರಿಯಾಜ್ ಸಾಗರ್. ಕಾರವಾರ ಸೀಬರ್ಡ್ಗೆ ಆಗಮಿಸಿದ್ದ ಕೇಂದ್ರ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಭೇಟಿ ಮಾಡಿ ಸೀಬರ್ಡ್ ನಿರಾಶ್ರಿತರ ಸಮಸ್ಯೆಗಳ ಬಗ್ಗೆ ಗಮನಾರ್ಹವಾಗಿ ಚರ್ಚಿಸಿ ಕೂಡಲೇ ಪರಿಹಾರಕ್ಕಾಗಿ ಆಗ್ರಹ ಮಾಡಿದ್ದು, ಸಂಸದರ ಆಗ್ರಹಕ್ಕೆ ರಕ್ಷಣಾ ಸಚಿವರು ಕೂಡ ಸೂಕ್ತವಾದ ಸ್ಪಂದನೆ ನೀಡಿದ್ದಾರೆ ಎಂದು ಸಂಸದರು ತಿಳಿಸಿದ್ದಾರೆ.
ಪ್ರಧಾನಿ ನರೇಂದ್ರ ಮೋದಿಜಿಯವರ ಈ ಒಂದು ಬದ್ಧತೆಯ, ಈ ಒಂದು ವಿಶಾಲ ದೃಷ್ಟಿಕೋನದ ದೂರದೃಷ್ಟಿಯ ನಾಯಕತ್ವ ನಮ್ಮ ದೇಶಕ್ಕೆ ಸಿಕ್ಕಿರೋದು ಬಹಳ ಒಂದು ಸುದೈವದ ಸಂಗತಿ ಅಂತ ನಾನು ಭಾವಿಸ್ಕೊಳ್ತೇನೆ. ಇವತ್ತು ನಮ್ಮ ಕಾರವಾರದ ಈ ಸೀಬರ್ಡ್ ನೇವಲ್ ಬೇಸ್ ಯೋಜನೆಗೆ ಕೇಂದ್ರದ ರಕ್ಷಣಾ ಸಚಿವರಾದಂಥ ಹಿರಿಯರಾದ ಶ್ರೀಯುತ ರಾಜನಾಥ್ ಸಿಂಗ್ ಜಿ ಅವರು ಬಂದಿರೋದು ಬಹಳ ಸಂತೋಷದ ಒಂದು ಕ್ಷಣ. ಇವತ್ತು ಅವರು ಒನ್ ನೇಷನ್ ಒನ್ ಮಿಷನ್ ಅನ್ನುವಂತಹ ಯೋಜನೆಯಲ್ಲಿ I O S Sagar ಅನ್ನುವಂತಹ ಒಂದು ನೌಕೆಯನ್ನ ಇವತ್ತು ವಿವಿಧ ದೇಶಕ್ಕೆ ಸಂಚರಿಸೋದಕ್ಕೆ ಈಗ ಫ್ಲಾಗ್ ಆಫ್ ಮಾಡಿರೋದನ್ನ ನಾವು ನೋಡಿದ್ದೀವಿ, ನಾವೆಲ್ಲರೂ ಅದಕ್ಕೆ ಸಾಕ್ಷಿಯಾಗಿದ್ದೀವಿ. ಇದಕ್ಕಿಂತ ಮೊದಲು ಕೆಲವು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ಅಭಿವೃದ್ಧಿಯ ಕೆಲಸಗಳನ್ನ ಮಾನ್ಯ ರಕ್ಷಣಾ ಸಚಿವರು ಶ್ರೀಯುತ ರಾಜನಾಥ್ ಸಿಂಗ್ ಜಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರು ಬಂದಂತ ಸಂದರ್ಭದಲ್ಲಿ ನೇವಿಯ ಈ ಒಂದು ಸೀಬರ್ಡ್ ನೇವಲ್ ಬೇಸ್ ಯೋಜನೆಯ ಹತ್ತು ಹಲವು ವಿಶೇಷತೆಗಳನ್ನೆಲ್ಲವನ್ನು ಅಧಿಕಾರಿಗಳು ತಿಳಿಸಿದ್ದಾರೆ. ಮಾನ್ಯ ರಾಜನಾಥ್ ಸಿಂಗ್ ಜಿ ಅವರು ನಮ್ಮ ಕಾರವಾರದ ಈ ಯೋಜನೆಯ ಕುರಿತಂತೆಯೂ ಸಹ ವಿವರಗಳನ್ನೆಲ್ಲ ಪಡ್ಕೊಂಡಿದ್ದಾರೆ. ಇವತ್ತು ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಜಿ ಅವರ ನೇತೃತ್ವದಲ್ಲಿ ದೇಶದ ನಮ್ಮ ರಕ್ಷಣೆಯ ಬಲ ದಿನದಿಂದ ದಿನಕ್ಕೆ ಹೆಚ್ಚಾಗಿದೆ. ದೇಶದ ಏಕತೆ, ಅಖಂಡತೆ, ಸಮಗ್ರತೆ ರಕ್ಷಣೆಯಲ್ಲಿ ಇವತ್ತು ಶ್ರೀಯುತ ನರೇಂದ್ರ ಮೋದಿಜಿಯವರು, ಶ್ರೀಯುತ ರಾಜನಾಥ್ ಸಿಂಗ್ ಅವರು, ಅಮಿತ್ ಶಾಜಿಯವರೆಲ್ಲ ಮಾಡ್ತಿರೋ ಪ್ರಯತ್ನದ ಫಲವಾಗಿ ದೇಶ ಇನ್ನಷ್ಟು ಹೆಚ್ಚು ಶಾಂತಯುತವಾಗಿ, ಬಲಿಷ್ಠವಾಗಿ ಬೆಳೀತಿರೋದನ್ನ ನಾವು ಕಾಣ್ತಾ ಇದ್ದೇವೆ. ನಾನು ಇವತ್ತು ಈ ಸಂದರ್ಭದಲ್ಲಿ ಶ್ರೀಯುತ ರಾಜನಾಥ್ ಸಿಂಗ್ ಜಿ ಅವರನ್ನ ಭೇಟಿ ಮಾಡಿ ಸ್ವಾಗತಿಸಿರೋದಲ್ಲದೆ ನಮ್ಮ ಈ ಕಾರವಾರದ ಸೀಬರ್ಡ್ ನೇವಲ್ ಬೇಸಿನ ನಿಂದಾಗಿ ಜನತೆಗೆ ಯಾವ್ಯಾವ ತೊಂದರೆ ಆಗಿದೆ, ಆಗ್ತಾ ಇದೆ, ಇದರ ಪರಿಹಾರ ದೃಷ್ಟಿಯಿಂದ ಹಿಂದೆಯೇ ನಾನು ದೆಹಲಿಯಲ್ಲಿ ಅವರಿಗೆ ಭೇಟಿ ಮಾಡಿ ಎಲ್ಲ ವಿವರಗಳನ್ನು ಕೊಟ್ಟಿದ್ದೆ. ಅದರಂತೆ ಅನೇಕ ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿದೆ. ಆದಾಗ್ಯೂ ಇಲ್ಲಿಗೆ ಬಂದಾಗ ನಾನು ನಮ್ಮ ಅನೇಕ ನಿಯೋಗಗಳ ಮನವಿಯನ್ನು ತೆಗೆದುಕೊಂಡು ನಾನು ಇಲ್ಲಿಗೆ ಬಂದು ಜಿಲ್ಲಾಧಿಕಾರಿಗಳು, ಎಸ್ ಪಿಗಳು, ಎ ಸಿಗಳೆಲ್ಲರೂ ನನ್ನ ಜೊತೆಗಿದ್ದರು. ನಾವೆಲ್ಲ ಇಲ್ಲಿಯ ಅನೇಕ ಸಂಘಟನೆಗಳ ಪರವಾದ ಮನವಿಯನ್ನು ತೆಗೆದುಕೊಂಡು ಬಂದು ಅದನ್ನು ರಾಜನಾಥ್ ಸಿಂಗ್ ಅವರಿಗೆ ನಾನು ಕೊಟ್ಟಿದ್ದೇನೆ. ಇವತ್ತು ರೂಪಾಲಿ ನಾಯ್ಕ್ ಅವರು ಸಹ ರಾಜನಾಥ್ ಸಿಂಗ್ ಜಿ ಅವರಿಗೆ ಕೊಡೋದಕ್ಕೆ ತಂದಂತ ಮನವಿಯನ್ನು ನನಗೆ ಕೊಟ್ಟಿದ್ರು. ನಾನು ಅದನ್ನು ಅವರಿಗೆ ತಲುಪಿಸಿದ್ದೇನೆ. ಒಟ್ಟಾರೆ ಜಿಲ್ಲೆ ನಮ್ಮ ಈ ಜನ ಏನ್ ಕಷ್ಟಪಡ್ತಿದ್ದಾರೋ ಸೇವಲ್ ನಮ್ಮ ಸೀಬರ್ಡ್ ನೇವಲ್ ಬೇಸ್ ಯೋಜನೆಯಿಂದ ಅದೆಲ್ಲವನ್ನು ಅವರ ಗಮನಕ್ಕೆ ನಾನು ಸಂಸದನಾಗಿ ತಂದಿದ್ದೇನೆ. ಅದರೊಳಗೆ ಬಹಳ ಮುಖ್ಯವಾಗಿ ನಾನು ಅಧಿಕಾರಿಗಳ ಜೊತೆಯಲ್ಲಿ ಮತ್ತು ಅವ್ರ ಜೊತೆಯಲ್ಲಿ ಮಾತನಾಡಿರೋ ಕೆಲವು ವಿಷಯಗಳಲ್ಲಿ ಪ್ರಮುಖವಾದ್ದನ್ನ ನಾನು ಉಲ್ಲೇಖಿಸ್ತೇನೆ. ಭೂ ಪರಿಹಾರ ನೀಡಬೇಕಾಗ್ತದೆ. ಈಗಾಗಲೇ ಸಾಕಷ್ಟು ವಿಳಂಬ ಆಗಿದೆ. ಈ ವಿಳಂಬ ಕಾರಣಕ್ಕೆ ಹತ್ತಾರು ಇದೆ. ನಮ್ಮ ಜಿಲ್ಲಾ ತಾಲೂಕಾಡಳಿತದಿಂದ ಹಿಡಿದು ಜಿಲ್ಲಾಡಳಿತದಿಂದ ಹಿಡಿದು ನಾನು ಹೀಗೆ ಹೇಳ್ತಾ ಹೋದ್ರೆ ರಾಜ್ಯ ಕೇಂದ್ರ ಸರ್ಕಾರಗಳಲ್ಲಿ ವಿಳಂಬ ಆಗಿರುವಂತಹ ಅನೇಕ ಹಂತಗಳು ಇದೆ, ವಿಳಂಬ ಆಗಿದೆ. ಆ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗಿ ನಮಗೆ ತ್ವರಿತಗತಿಯಲ್ಲಿ ಕೋರ್ಟ್ ಕೇಸುಗಳನ್ನ ಮುಗಿಸ್ಬೇಕು, ಆ ಪರಿಹಾರ ನೀಡೋದಕ್ಕೋಸ್ಕರವಾಗಿ. ಆ ಕೋರ್ಟ್ ಕೇಸುಗಳಿಗೆ ಸ್ಪೀಡಿ ಡಿಸ್ಪೋಸಲ್ಲಿಗೆ ಯಾವ ರೀತಿಯಾದಂತಹ ಒಂದು ಪ್ರಯತ್ನ ಆಗಬೇಕು ಕೇಂದ್ರ ಸರ್ಕಾರದ ವತಿಯಿಂದ ಅನ್ನೋ ವಿಷಯವನ್ನ ನಾನು ಚರ್ಚೆ ಮಾಡಿದ್ದೇನೆ. ಇದಲ್ಲದೆ ಇಲ್ಲಿ ನಿರಾಶ್ರಿತರು ಯಾರಾಗಿದ್ದಾರೋ ಅವ್ರ ಕುಟುಂಬದವರಿಗೆ ಉದ್ಯೋಗ ಕೊಡೋದು, ಸ್ಥಳೀಯರಿಗೆ ಉದ್ಯೋಗ ಕೊಡೋದು, ಗುತ್ತಿಗೆ ಕೊಡೋದು, ಹಾಗೆ ಇದಲ್ಲದೆ ಯುವಕರಿಗೆ ಇಲ್ಲಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇವರು ಹಸಿರು ಕ್ರಾಂತಿಯ ಹರಿಕಾರರು. ಅವರ ಆದರ್ಶದ ಅಡಿಯಲ್ಲಿ ನಾವೆಲ್ಲರೂ ಬದುಕುತ್ತಿದ್ದು, ಅವರ ಚಿಂತನೆ ಆದರ್ಶಗಳೆಲ್ಲವೂ ಜಗತ್ತಿಗೆ ಮಾದರಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ದೀನದಲಿತರಿಗಾಗಿ ಜಾರಿಗೆ ತಂದ ಕಾರ್ಯಕ್ರಮಗಳೆಲ್ಲವನ್ನು ಅಚ್ಚುಕಟ್ಟಾಗಿ ಜಾರಿಗೆ ತರುವಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಗ್ರಗಣ್ಯರಾಗಿ ಕಾಣುತ್ತಾರೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ ತಾಲೂಕಾ ಆಡಳಿತ ಸೌಧದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ತದನಂತರದಲ್ಲಿ ಕೆಲವು ಬದಲಾವಣೆಗಳಾದ ನಂತರ ಸಫಾಯಿ ಕರ್ಮಚಾರಿಗಳು ಸಾಕಷ್ಟು ಜನ ಅಲ್ಲಿರ್ತಾರೆ. ಅಂಥವರಿಗೂ ಕೂಡ ಕೆಲಸ ಕೊಡಬೇಕು, ಅವರ ಕೆಲಸಗಳು ಕಡಿಮೆ ಆಗ್ಬಿಟ್ಟು ಅನ್ನೋ ಲೆಕ್ಕದಲ್ಲಿ ಕೇಳಿದಾಗ ಆ ಉತ್ತರ ಭಾರತದಲ್ಲಿ ಬಿಹಾರ್, ಉತ್ತರ ಪ್ರದೇಶ್, ರಾಜಸ್ಥಾನ್, ಪಂಜಾಬ್ ಮುಂತಾದವುಗಳಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ನೀರು ಕುಡಿಲಿಕ್ಕೆ ಯಾರು ಕೊಡ್ತಾರೆ ಅಂತಂದಾಗ ಬಾಬು ಜಗಜೀವನ್ ರಾಮ್ ಹೇಳ್ತಾರೆ, ನಮ್ಮ ಜನ ಇದ್ದಾರಲ್ಲೇ ಕೊಡ್ತಾರೆ ಅಂತ ಹೇಳಿ. ಆಗ ಅವರು ಆ ನೀರು ಕೊಡೋ ಸಾಲಿನಲ್ಲಿ ನಿಂತು ನೀರು ಕೊಡ್ತಾ ಇರ್ತಾರೆ, ಸಫಾಯಿ ಕರ್ಮಚಾರಿಗಳನ್ನ ಹೇಳ್ತಾ ಇರುವಂಥದ್ದು. ಬಹಳಷ್ಟು ಜನ ಅದನ್ನು ವಿರೋಧ ಮಾಡ್ತಾರೆ, ಇಂತಹ ಜಾತಿಯವರಿಂದ ನಾವು ನೀರು ಕುಡಿಬಹುದಾ ಅಂತ. ಯಾಕಂದ್ರೆ ಆ ಜಾತಿಯವ್ರಿಗೆ ನೀರು ಕೊಡುವಂತ ಪರಿಸ್ಥಿತಿ ಇಲ್ಲಾಗಿತ್ತಲ್ಲ. ಆದ್ರೆ ಬಾಬು ಜಗಜೀವನ್ ರಾಮ್ರವರು ತೆಕ್ಕೊಂಡಂತ ನಿರ್ಣಯ ಕ್ರಾಂತಿಕಾರಿ ನಿರ್ಣಯ ಆಗಿತ್ತು ಅಂತ ಹೇಳುವಂಥದ್ದನ್ನ ನಮ್ಮಲ್ಲಿ ಯಾರು ಹೇಳುವಂಥದ್ದಿಲ್ಲ.
ಮೊದಲನೇದಾಗಿ ಈಗಾಗಲೇ ಪ್ರಸ್ತಾಪ ಮಾಡಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪನ್ನು ಮಾಡ್ಕೊಂಡಾಗ ಈ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ನಾವೇನಾದರೂ ಇಲ್ಲಿ ಇಷ್ಟು ಅನನ್ಯವಾಗಿ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಕಾನೂನಿನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇಷ್ಟೊಂದು ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಕ್ಕೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಕೂಡ ಆ ಶಕ್ತಿಯನ್ನು ಕೊಟ್ಟಿರುವಂಥದ್ದು, ಶಕ್ತಿಯನ್ನು ತುಂಬಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನಪನ್ನು ಮಾಡ್ಕೊಳ್ಳುವಂಥದ್ದು. ನಂತರದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೆನಪನ್ನು ಮಾಡ್ಕೊಂಡಾಗ ಅವರ ಜಯಂತಿಯನ್ನು ನಾವು ಇಡೀ ದೇಶಾದ್ಯಂತ ನಾಡಿನಾದ್ಯಂತ ನಾವೆಲ್ಲರೂ ಕೂಡ ಏನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವರ ಅಧಿಕಾರದಲ್ಲಿ ಕೊಟ್ಟ ಅಧಿಕಾರದ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರಗಳೇನಿದ್ದಾವೋ ಅವು ಇವತ್ತಿನ ಯುವ ಪೀಳಿಗೆಗೆ ಆದರ್ಶಗಳಾಗಬೇಕು ಅಂತ ವಿಚಾರಗಳು ನಮ್ಮೆಲ್ಲರೂ ಕೂಡ ಆಗಬೇಕು. ಅವರೊಬ್ಬ ಹಸಿರು ಕ್ರಾಂತಿಕರಾಗಿ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅನೇಕ ತೀರ್ಮಾನಗಳನ್ನು ರಾಷ್ಟ್ರ ವ್ಯಾಪ್ತಿಯಲ್ಲಿ ಅನೇಕ ಅಭಿವೃದ್ಧಿಯನ್ನು, ಹಸಿರು ಕ್ರಾಂತಿಯನ್ನು ಮಾಡೋದಕ್ಕಾಗಿ ಅನೇಕ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಮಹನೀಯರು ಅನ್ನುವಂಥ ಅನ್ನುವಂಥದ್ದನ್ನು ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಒಂದು ಕಡೆ ಯಾವ ಅಸ್ಪೃಶ್ಯಕ್ಕಾಗಿ ಒಳ ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಸಮೂಹ ಇದೆಯೋ, ಒಂದು ಶಕ್ತಿಯನ್ನ, ನ್ಯಾಯವನ್ನು, ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಮಹನೀಯರು ಅನ್ನುವಂಥದ್ದು ಅನ್ನುವಂಥದ್ದನ್ನು ಕೂಡ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಹೀಗೆ ಅನೇಕ ವಿಚಾರದಲ್ಲೂ ಕೂಡ ಅವರ ಅವರ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಅವರೇನು ಭಾರತ ಅತಿ ಹೆಚ್ಚು ಕಾಲ ಕ್ಯಾಬಿನೆಟಲ್ಲಿ ಸಚಿವರಾಗಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಬೇಸ್ನ ಕೊಟ್ಟರೆ, ಅದ್ರ ಹಿಂದೆ ಬಹಳಷ್ಟು ಕ್ರಾಂತಿಕಾರರು, ಸ್ವಾತಂತ್ರ್ಯ ಹೋರಾಟಗಾರರು ಶ್ರಮಿಸಿದ್ದಾರೆ. ಅದರಲ್ಲಿ ಒಬ್ಬರು ನಮಗೆ ಪ್ರಮುಖವಾಗಿ ಕಂಡುಬರೋದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಬಿಹಾರ್ ಅಂತ ಒಂದು ಚಿಕ್ಕ ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ಒಬ್ಬ ರಾಜಕಾರಣಿಯಾಗಿ ಕೇಂದ್ರ ಸರ್ಕಾರದ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಬೇಕು ಅಂದರೆ ಆಗಿನ ಕಾಲದಲ್ಲಿ, ಇವತ್ತಿನ ದಿನನೂ ನಾವು ಎಷ್ಟೊಂದು ಶೋಷಣೆಗಳನ್ನ ನೋಡ್ತಾ ಇದ್ದೀವಿ, ಆಗಿನ ಕಾಲದಲ್ಲೇ ಅವರು ಅಷ್ಟು ಡೇರಿಂಗ್ ಆಗಿ ಒಂದು ಕೆಲವೊಂದು ಕೇಂದ್ರ ಸರ್ಕಾರದ ಮುಖ್ಯ ಸಚಿವ ಸಂಪುಟದ ಹುದ್ದೆಗಳನ್ನ ಅಲಂಕರಿಸಿದ್ರು. ಅವರು ಧ್ವನಿ ಎತ್ತಿದ್ದು ಸಮಾಜದಲ್ಲಿ ಶೋಷಿತ ವರ್ಗದವರಿಗಾಗಿ. ಅವರು ಕೂಡ ಶೋಷಿತ ವರ್ಗದ ಒಂದು ಕುಟುಂಬದಲ್ಲಿ ಜನಿಸಿ ಸಮಾಜ ಸೇವೆಯಲ್ಲಿ ಅವರ ಸಮಾಜದಲ್ಲಿ ಆಗ್ತಿರುವಂಥ ತುಳಿತಗಳನ್ನ ಎತ್ತಿ ಹಿಡಿದವರು ಹೌದು. ಮೊರಾರ್ಜಿ ದೇಸಾಯಿ ಅವರು ದೇಸಾಯಿ ಅವರು ಇದು ಪ್ರಧಾನಮಂತ್ರಿ ಆದಾಗ ಆ ಕ್ಯಾಬಿನೆಟ್ ಅಲ್ಲಿ ಉಪ ಪ್ರಧಾನಿಯಾಗಿ ಇದ್ದವರು ಅಂತವರು ಡಾಕ್ಟರ್ ಜಗಜೀವನ್ ರಾಮ್ ಸರ್ ಅವರು. ಅವರ ಒಂದು ಆದರ್ಶಗಳನ್ನ ನಮ್ಮ ಆಡಳಿತದಲ್ಲಿ ಪಾಲಿಸೋಣ. ಸಮಾಜದಲ್ಲಿ ತಿಳಿದು
ಕನ್ನಡದ ಪ್ರಥಮ ರಾಜಧಾನಿ ಹೆಗ್ಗಳಿಕೆಯ ಬನವಾಸಿಯ ಕದಂಬೋತ್ಸವದ ಅಂಗವಾಗಿ ಏಪ್ರಿಲ್ ಹತ್ತು ಮತ್ತು ಹನ್ನೆರಡರಂದು ನಡೆಯಲಿರುವ ಕ್ರೀಡಾಕೂಟದ ಬಗ್ಗೆ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿಯವರು ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರಿಗೆ ಮಾಹಿತಿ ನೀಡಿದರು.
ಸಿರ್ಸಿ ತಾಲೂಕಿನಲ್ಲಿ ಬನ್ ಬನವಾಸಿಯಲ್ಲಿ ಪ್ರತಿ ವರ್ಷ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಒಂದು ಸಹಭಾಗಿತ್ವದಲ್ಲಿ ಕದಂಬೋತ್ಸವನ್ನ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದಲ್ಲಿ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾರೆ.
ಫ್ಯಾನ್ ಬಂದ್ ಮಾಡ್ರಣ್ಣ.
ಆ್ಯಂಡ್ ಕನ್ನಡದ ಮೊಟ್ಟ ಮೊದಲ ಕನ್ನಡ ರಾಜಮನೆತನ ಅಂದರೆ ನಾವು ಬನವಾಸಿಯ ಕದಂಬರು ಅಂತ ಹೇಳ್ತಾರೆ. ಸೊ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಮ್ಮ ಕರ್ನಾಟಕ ಘನ ಸರ್ಕಾರ ಎರಡು ದಿನಗಳ ಕಾಲ ಕದಂಬೋತ್ಸವನ ಬನವಾಸಿಯಲ್ಲಿ ಆಚರಣೆ ಮಾಡ್ತಾ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನಿರ್ದೇಶನದ ಮೇರೆಗೆ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಸಿರ್ಸಿ ಮತ್ತು ಸಿದ್ದಾಪುರ ಕ್ಷೇತ್ರದ ಮಾನ್ಯ ಶಾಸಕರಾದ ಭೀಮಣ್ಣ ಟಿ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವರಾಮ್ ಹೆಬ್ಬಾರ ಸರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಒಂದು ಮೀಟಿಂಗನ್ನು ಆ ಮೀಟಿಂಗನ್ನು ಕಂಡಕ್ಟ್ ಮಾಡಿ ಹದಿನೈದು ಸಮಿತಿಗಳನ್ನ ನಾವು ಏನು ರಚನೆ ಮಾಡಿರ್ತೀವಿ. ಅದ್ರ ಪ್ರಕಾರ ಎಲ್ಲ ಸಿದ್ಧತೆಗಳನ್ನ ಜಿಲ್ಲಾಡಳಿತ ಹಾಗೂ ಉಪ ಉಪವಿಭಾಗ ಮಟ್ಟದ ಆಡಳಿತದಿಂದ, ತಾಲೂಕು ಆಡಳಿತದಿಂದ ಎಲ್ಲ ನಾವು ಮಾಡ್ಕೊಂಡಿದ್ದೇವೆ. ಇವತ್ತಿನ ದಿನ ನಾವು ಪತ್ರಿಕಾ ಪ್ರಕಟಣೆ ಕೊಡೋ ಮುಖ್ಯ ಉದ್ದೇಶ ಏನಂದರೆ, ನಾವು ಪ್ರತಿ ವರ್ಷ ಕದಂಬೋತ್ಸವ ಪೂರ್ವಭಾವಿಯಾಗಿ ಎರಡು ದಿನಗಳ ಕಾಲ ನಾವು ಕ್ರೀಡಾ ಸಮಿತಿಯನ್ನು, ಕ್ರೀಡೆಗಳನ್ನು ಹಮ್ಮಿಕೊತೇವೆ. ಇದು ಕ್ರೀಡೆ ಬಗ್ಗೆ ಒಂದು ಕೆಲವೊಂದು ಮಾಹಿತಿಯನ್ನು ಹೇಳೋಣ. ಕಳೆದ ಬಾರಿ ಏನಾಗಿತ್ತು ಅದೇ ಥರನೇ ನಾವು ಮುಂದುವರಿಸಿದ್ದೇವೆ. ಕಬಡ್ಡಿ ಪಂದ್ಯಾವಳಿ ಇರುತ್ತೆ. ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಉದ್ಘಾಟನೆ ಆದ ನಂತರ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಇದಕ್ಕೆ ಪ್ರಥಮ ಬಹುಮಾನ ಬಹುಮಾನ ನಲವತ್ತು ಸಾವಿರ ಇದೆ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ, ತೃತೀಯ ಬಹುಮಾನ ಹದಿನೈದು ಸಾವಿರ ಮತ್ತು ನಾಲ್ಕನೇ ಬಹುಮಾನ ಅಂತ ಹತ್ತು ಸಾವಿರನ ಕೊಡ್ತೇವೆ ಕಬಡ್ಡಿ ಪಂದ್ಯಾವಳಿ. ಅದಾದ ನಂತರ ಹಗ್ಗ ಜಗ್ಗಾಟ ಪುರುಷ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿದೆ. ಮಹಿಳೆಯರಿಗೆ ಮೂವತ್ತೈದು ವರ್ಷದ ಒಳಗಿನವರಿಗೆ ಸೋ ಸ್ಲೈಕಿಂಗ್, ಸ್ಲೋ ಸ್ಲೈಕ್ಲಿಂಗ್ ಮತ್ತು ಗೋಣಿ ಚೀಲ ಓಟ ಒಟ್ಟಾರೆ ಕಂಟಿನ್ಯೂ ಮಾಡೋಣ ಅಂತ ಪುರುಷ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ನಾವು ಕೇರಮ್ನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಇದನ್ನು ಬನವಾಸಿಯ ಒಂದು ಶಾಲೆಯಲ್ಲಿ ನಡೆಯುತ್ತೆ. ಇದಕ್ಕೂ ಪ್ರಥಮ, ದ್ವಿತೀಯ ಬಹುಮಾನ ಆಗಿ ಐದು ಸಾವಿರ, ಮೂರು ಸಾವಿರ ಮತ್ತು ಎರಡು ಸಾವಿರ ಇಟ್ಟಿದ್ದೇವೆ. ಇದಿಷ್ಟು ನಮ್ಮ ಹತ್ತು ಮತ್ತು ಹನ್ನೊಂದಕ್ಕೆ ನಡೆಯುವಂತಹ ಒಂದು ಕ್ರೀಡೆಗಳ ಒಂದು ಮಾಹಿತಿ. ಹದಿಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ನಡೆಯಲಿದೆ. ಆಕರ್ಷಕ ನಗದು ಬಹುಮಾನವನ್ನು ನಾವು ಪಾರಿತೋಷಕದ ಮೂಲಕ ನೀಡಲಾಗ್ತದೆ. ಇಲ್ಲಿ ಮಹಿಳಾ ಕೇಸರಿ, ಪುರುಷ ಕೇಸರಿ ಅಂತ ಒಂದು ಧ್ವಜವನ್ನು ನೀಡಲಾಗುತ್ತೆ. ಕುಸ್ತಿ ಅಲ್ಲಿ ಭಾಗವಹಿಸುವವರ ಸಂಖ್ಯೆ ಪುರುಷ ಐವತ್ತು, ಮಹಿಳೆಯರು ಮೂವತ್ತು ಜನ ಇದ್ದಾರೆ. ಟೋಟಲ್ ಎಂಬತ್ತು ಜನ ಭಾಗವಹಿಸ್ತಾರೆ. ಇದರಲ್ಲಿ ಪುರುಷರಿಗಾಗಿ ಏಳು ಸಾವಿರದ ಐನೂರು ಬಹುಮಾನರಂತೆ ಇಪ್ಪತ್ತು ಜನಕ್ಕೆ ನಾವು ಶಾರ್ಟ್ ಲಿಸ್ಟ್ ಮಾಡಿದಾಗ ಒಂದು ಲಕ್ಷದ ಐವತ್ತು ಸಾವಿರ ಬಹುಮಾನವನ್ನು ಪುರುಷರಿಗೆ ಇಟ್ಕೊಂಡಿದ್ದಾರೆ. ಅದೇ ರೀತಿ ಮಹಿಳೆಯರಿಗಾಗಿ ಬಹುಮಾನವನ್ನು ನಾಲ್ಕು ಸಾವಿರದಂತೆ ಇಪ್ಪತ್ತು ಜನಕ್ಕಾಗಿ ನಾವು ಎಂಬತ್ತು ಸಾವಿರ ಬಹುಮಾನವನ್ನು ಇಟ್ಕೊಂಡಿದ್ದೇವೆ. ಆ್ಯಂಡ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಕದಂಬ ಕೇಸರಿ ಮಹಿಳೆ ಮತ್ತು ಪುರುಷ ಅಂತ ನಾವು ಕೊಡ್ತೇವೆ. ಒಂದು ಟೋಟಲ್ ಆಗಿ ಒಟ್ಟಾರೆ ಅದಕ್ಕೆ ಸಪ್ರೇಟಾಗಿ ಒಂದು ಲಕ್ಷ ಪ್ರತ್ಯೇಕವಾಗಿ ಬಹುಮಾನವಿರುತ್ತೆ. ಒಟ್ಟಾರೆಯಾಗಿ ಎರಡೂವರೆ ಲಕ್ಷ ಏನಿದೆ ಈ ಕುಸ್ತಿ ಪಂದ್ಯಾವಳಿಗೆ ಬಹುಮಾನ ಇರುತ್ತೆ.
ಮನೆಯೊಂದರ ಒಳಗೆ ಬಂದಿದ್ದ ಬೃಹತ್ ಕಾಳಿಂಗ ಸರ್ಪವನ್ನು ಉರಗ ತಜ್ಞ ಮಾಜ್ ಸೈಯದ್ ಹಿಡಿದು ಕಾಡಿಗೆ ಬಿಟ್ಟ ಘಟನೆ ಸಿರ್ಸಿ ತಾಲೂಕಿನ ಜಡ್ಡಿಗದ್ದೆಯ ಗದ್ದಿಹಳ್ಳಿಯಲ್ಲಿ ನಡೆದಿದೆ. ಗದ್ದಿಹಳ್ಳಿಯ ಗಜಾನನ ಹೆಗಡೆಯವರ ಮನೆಯ ಒಳಗೆ ಸುಮಾರು ಹದಿಮೂರು ಅಡಿ ಉದ್ದದ ಗಂಡು ಕಾಳಿಂಗ ಸರ್ಪ ಅವಿತು ಕುಳಿತಿತ್ತು. ಇದನ್ನು ನೋಡಿ ಬೆಚ್ಚಿ ಬಿದ್ದಿದ್ದ ಮನೆಯವರು ಅರಣ್ಯ ಇಲಾಖೆಯವರ ಗಮನಕ್ಕೆ ತಂದು ಮಾಜ್ ಸೈಯದ್ ಇವರ ಮೂಲಕ ಹಾವನ್ನು ಹಿಡಿಸಿ ಕಾಡಿಗೆ ಬಿಟ್ಟಿದ್ದಾರೆ.
ಬೇಡ, ಆಟ ಮಾಡೋದು. ಹಾಂ,
ಈಗ ಲಾಕ್ ಆಗದೆ ಅದರ ಸಲುವಾಗಿ ಹಿಂಗೆ ಮಾಡೋದು.
ಅಲ್ಲ, ಬೇಡ ಬೇಡ, ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡಿ. ಹಂಗೆ.
ಹಿಂಭಾಗದಿಂದ ತಕ್ಕೊಡ್ರಿ ಹೀಗೆ.
ಒಂಚೂರು ಎಲ್ಲ ಅಲ್ಲ.
ಗಾಡಿಯವರು ಸೌಂಡ್ ಮಾಡ್ತಾರೆ. ಗಾಡಿಯವರು ಸೌಂಡ್ ಮಾಡ್ತಾರೆ.
ಹ್ಮ್
ನೀವು ನೋಡ್ಬೇಕಾದ್ರೆ ಇಷ್ಟೇ ನೋಡಿ.
ನಾ ನೋಡ್ಬೇಕಾದ್ರೆ ಇಷ್ಟಿಲ್ಲ ಆಗಿತ್ತು ಮರ.
ಕಾಳಂಗಿ ಸೇವಾ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಕೊಟ್ಟ ಗ್ಯಾರಂಟಿ ಅನುಷ್ಠಾನಗೊಳಿಸುವಲ್ಲಿ ಸಂಘದ ಅಧ್ಯಕ್ಷರಾದ ರಾಜಶೇಖರ್ ಗೌಡರ್ ಹಾಗೂ ಉಪಾಧ್ಯಕ್ಷ ನಟರಾಜ್ ಹೊಸೂರ್ ವಿಫಲರಾದ ಹಿನ್ನೆಲೆಯಲ್ಲಿ ರೈತರು ಸಭೆಯನ್ನು ಬಹಿಷ್ಕರಿಸಿ ಹೊರನಡೆದ ಘಟನೆ ಕಾಳಂಗಿಯಲ್ಲಿ ನಡೆದಿದೆ.
ಸರಿ ಮಾಡ್ಕೊಡ್ರಿ.
ನಾವು ಅದು ತಾಂತ್ರಿಕ ದೋಷ ಇದ್ದಿದ್ದಕ್ಕೆ ಹೇಳ್ತಾ ಇರೋದು ಈಗ.
ಅದ ಅದು ರೈತರಿಗೆ ತೊಂದರೆ ಕೊಡ್ಬೇಡ್ರಿ. ಜೀರೋ ಪರ್ಸೆಂಟ್ ಬಡ್ಡಿ ಮಾಡ್ಕೊಡ್ರಿ.
ನಾವು ಕೆ ಡಿ ಸಿ ಸಿ ನಮ್ಗೆ ದುಡ್ಡು ಕೊಟ್ಟು ನಮ್ಮ ದುಡ್ಡು ಹಾಕಿ ನಾವು ಮಾಡಕ್ ರೆಡಿ ಇದ್ದೇವೆ. ಬಡ್ಡಿ ದುಡ್ಡನ್ನು ಹಾಕಕ್ ರೆಡಿ ಇದ್ದೇವೆ. ನಿಮ್ಗೆ ಯಾರಿಗೆ ವಿಶ್ವಾಸ ಇಲ್ಲ, ನಾವು ಇವತ್ತ ಬೇಕಾದ್ರೆ ಆ ಬಡ್ಡಿ ದುಡ್ಡನ್ನು ನಿಮ್ಮ ಅಕೌಂಟ್ ಒಳಗೆ ಇಡ್ತೇವೆ.
ಹಲೋ, ನೀವು ಕೆ ಡಿ ಸಿ ಸಿ ತರ ದುಡ್ಡು ತರ್ರಿ, ಸಿ ಎಸ್ ಎಸ್ ಇಂದರ ತೋರ್ರಿ. ಮಾತಾಡ್ರಿ, ಎದ್ರಾಗೇನೈತಿ?
ಅಣ್ಣ, ಏನ್ ಅನ್ಯಾಯ ಆಗೈತೆ ಹೇಳ್ರಿ ನೀವು.
ಇದು ಎಲೆಕ್ಷನ್ ನಿಲ್ಲಕ್ಕಿಂತ ಮುಂಚೆ ಈ ಕಮಿಟಿಯವರು ಎಲ್ಲರಿಗೂ ರೈತರಿಗೆ ಜೀರೋ ಪರ್ಸೆಂಟ್ ಬೆಳೆ ಸಾಲ ಹೊಳ್ಳ ಬಳ್ಳ ಅಂತ ಮಾಡಿದ್ರು. ಫೋಟೋ ಸಮೇತ ಹಾಕಿದಾರ, ಅಧ್ಯಕ್ಷರು ಉಪಾಧ್ಯಕ್ಷರು ಸಿಗ್ನೇಚರ್ ಸಹಿತ ಮಾಡ್ಕೊಟ್ಟಾರ. ಇವತ್ ರೈತರಿಗೆ ಅನ್ಯಾಯ ಮಾಡ್ತಿದಾರ, ಯಾರಿಗೂ ಹೊಳ್ಳ ಬಳ್ಳಿ ಮಾಡ್ತಾ ಇಲ್ಲ. ಎಲ್ಲ ಅಕೌಂಟು ಸೀಜ್ ಆಗ್ಯಾವಂತ. ಯಾವ ಸೊಸೈಟಿ ಬ್ಯಾಂಕ್ ಅಕೌಂಟ್ ಎಲ್ಲ ಏನಾದ್ರು ತೊಂದರೆಯಿಂದ ಸೀಜ್ ಆಗ್ಯಾವಂತ. ರೈತರು ದುಡ್ಡು ಇಟ್ಟಾರ ಕತೆ ಏನು? ರೈತರು ಸಿಕ್ಕಾಪಟ್ಟೆ ದುಡ್ಡು ಇಟ್ಟಾರ ನಂಬಿ, ಸೊಸೈಟಿ ನಂಬಿ. ಅವ್ರ ದುಡ್ಡಿಗೆ ಪ್ರಮಾಣಿಕತೆ ಇಲ್ಲ ಇಲ್ಲಿ. ಈಗ ನಾವು ಅದರಿಂದ ಯಾರು ಸೊಸೈಟಿ ಬೆಳೆ ಸಾಲ ತುಂಬೋದಿಲ್ಲ. ಯಾಕಂದ್ರ ನಮ್ದು ರಿಟರ್ನ್ ದುಡ್ಡು ಬರಲ್ಲ ಇಲ್ಲಿಂದ, ಯಾಕಂದ್ರ ಅಕೌಂಟ್ ಸೀಜ್ ಆಗೈತಿ ಇಲ್ಲಿ. ಅದಕ್ಕಾಗಿ ದಯವಿಟ್ಟು ರೈತರಿಗೂ ಎಷ್ಟೋ ಸಾವಿರ ಎಫ್ ಡಿಗಳು ಇಟ್ಟಿದ್ದಾರೆ. ಎಲ್ಲೈತಿ ಎಫ್ ಡಿಗಳಿಗೆ ಇಲ್ಲಿ ಯಾ ಎಲ್ಲಿಂದ ತರ್ತಾರೆ ದುಡ್ಡು?
ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿ ಸಮೀಕ್ಷೆ ಕೊಟ್ಟಿದ್ದಾರೆ.
ಈಗ ಈಗ ಅವ್ರ ಸಿಬ್ಬಂದಿಗಳೇ ನಿಮ್ಗೆ ಅಕೌಂಟ್ ಲಾಕ್ ಆಗಿದೆ ಅಂತ ಹೇಳಿದಾರ?
ಸಿಬ್ಬಂದಿಗಳು ವ್ಯವಹಾರಗಳು ನಡೀತಾ ಇದಾವೆ ಅಂದಾರ. ಅದ್ರ ವಿಡಿಯೋನು ನಿಮ್ಗೆ ಕೊಟ್ಟಿದ್ದೇವೆ, ಅದನ್ನ ಅವ್ರಿಗೆ ಕಳಿಸ್ರಿ.
ಹಾ.
ಎಲ್ಲ ವ್ಯವಹಾರಗಳು ನಡೀತಾ ಇದಾವ. ಈಗ ಜನರು, ನಾವು ರೈತರು ತೀರ್ಮಾನ ಮಾಡಿದೇವೆ ಬೆಳೆ ಸಾಲ ಕಟ್ಟಬಾರ್ದು ಅಂತ. ಯಾಕಂದ್ರೆ ರಿಟರ್ನ್ ದುಡ್ಡು ಬರಲ್ಲ, ಯಾಕಂದ್ರೆ ಅಕೌಂಟ್ ಸೀಜ್ ಆಗೈತಂತ.
ಹಾ, ಅವರೇ ಹೇಳಿದ್ದ ಅಕೌಂಟ್ ಸೀದಾಗ್ಯದ ಅಂತೇಳಿ.
ಅವರ ಅಕೌಂಟ್ ಸೀಜ್ ಆಗೈತೆ ಅಂದ್ರೆ ಈಗ ನಾವು ಸಾಲಗಾರರು, ನಮಗ್ ಸಾಲ ಕೊಡೋರು ದುಡ್ಡಿಟ್ಟವರಿಗೆ ಪಾಪ ಇಲ್ಲಿ ತೊಂದರೆ ಆಗ್ತದೆ.
ಈಗ ನಿಮ್ಮ ಮುಂದಿನ ನಡೆ ಏನು?
ಯಾಕಂದ್ರೆ ಎಷ್ಟೋ ಜನ ಲಕ್ಷ ಗಂಟೆ ಎಫ್ ಡಿ ಇಟ್ಟಿದ್ದಾರೆ, ಅವ್ರಿಗೆ ಯಾವ ಸುರಕ್ಷತೆನೂ ಇಲ್ಲಿಲ್ಲ,
ನಿಮ್ಮ ಮುಂದಿನ ನಡೆ ಹೇಳ್ರಿ.
ಮುಂದೆ ಮುಂದೆ ನೋಡ್ರಿ, ಸೊಸೈಟಿ ಹೊಳ್ಳ ಬಳಿ ಮಾಡ್ತಾ ಇದ್ರೆ ಕಟಬಾಕಿ ಆದ್ರೆ ಮುಂದಿನ ಬರಂತ ಸವಲತ್ತುಗಳು ನಮ್ಗೆ ಸಿಗೋದಿಲ್ಲ.
ಸಿಗೋದಿಲ್ಲ.
ಈಗ ನಾವೀಗ ಈ ವರ್ಷ ಬೆಳೆ ಸಿಕ್ಕಿಲ್ಲ, ಈ ಊರು ಇವ್ರು ಹೇಳಿದ ಮಾತಿಗೆ ನಾವೆಲ್ಲ ಏನ್ ಮಾಡಿದ್ವಿ, ನಂಬಿಕೆ ಕೂತ್ಕೊಂಡ್ವಿ.
ಸೊಸೈಟಿ
ಈಗ ಇವ್ರು ದೊಡ್ಡ ನೀರ ತಗೊಂಡ್ಬಿಟ್ಟು ಬಿಡ್ತಾ ಇದಾರ. ನಾವು ರೈತ ಏನ್ ಮಾಡ್ಬೇಕು? ಇವ್ರು ಹೋಟಿನ ಸಲುವಾಗಿ ಇವ್ರು ಹೋಟಿನ ಸಲುವಾಗಿ ಏ ನಾವು ಮೊನ್ನೆ
ಏ ಮಾತಾಡ ಹೇಳ
ಎಲ್ಲಿ ಮೈನಿಲ್ಲ
ನಮ್ಮ ಇದು ಬಡ್ಡಿ ಹೊಳ ಬಡ್ಡಿ
ಗೌಡ್ರು ಹೇಳಿ.
ಬಂದ್ಬಿಟ್ಟೋಗ್ಯಾರ.
ಕಾಲು ಬಿದ್ರು. ಈಗ ಮಾಡಲ್ಲ ಅಂದ್ರೆ ಅರ್ಥ ಏನು? ನಾವು ನಾವು ಯಾರು ನಮ್ಮನ್ನ ಪ್ರಕಾರ ಮಾಡ್ತಾ ಇಲ್ಲ.
ಏ ಮಾತಾಡ ಬೇಡ. ಏ
ಈಗ ಸೊಸೈಟಿ ಸಾಲ ನೀವು ಕಟ್ಟೋದಿಲ್ಲ, ಕಟ್ಟೋದಿಲ್ಲ.
ಸೊಸೈಟಿ ಬೆಳೆ ಸಾಲನ ರೈತರು ಯಾರು ಕಟ್ಟಂಗಿಲ್ಲ.
ಈ ಗ್ಯಾರಂಟಿ ಮೂಲಕ ಏನ್ ಆಶ್ವಾಸನೆ ಕೊಟ್ಟಿದ್ರು ಅದ್ರ ಪ್ರಕಾರ ರೈತರು ಎಲ್ಲಾ ರೈತರಿಗೂ ಜೀರೋ ಪರ್ಸೆಂಟ್ ಅಲ್ಲಿ ಹೊಳ್ಳ ಬೆಳೆ ಮಾಡ್ಬೇಕು ಅಂತ ಹೇಳಿದ್ರು.
ಮಾತಾಡ. ಏ ತಡೆ ತಡೆ.
ಆ ಪ್ರಕಾರ ನಡ್ಕೊಂಡು ಅವರೆಲ್ಲ ಉಪಾಧ್ಯಕ್ಷರು ಅಧ್ಯಕ್ಷರೆಲ್ಲ ಅದ್ರ ಅದಕ್ಕೆ ಹೊಣೆಗಾರ ಆಗ್ತಾರೆ ಮುಂದೆ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಲ್ಲಿ ನಡೆದ ಮೂವತ್ಮೂರನೇ ಘಟಿಕೋತ್ಸವದಲ್ಲಿ ಅಸ್ಮಿತೆ ಫೌಂಡೇಶನ್ನ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕ ರಿಯಾಜ್ ಸಾಗರ್ ಅವರಿಗೆ ಘನವೆತ್ತ ರಾಜ್ಯಪಾಲರು ಹಾಗೂ ಕುಲಾಧಿಪತಿ ಥಾವರ್ ಚಂದ್ ಗೆಹ್ಲೋಟ್ ಇವರು ಪಿಎಚ್ಡಿ ಪದವಿ ಪ್ರದಾನ ಮಾಡಿದರು. ರಿಯಾಜ್ ಸಾಗರ್ ಅವರು ಕನ್ನಡದ ವಿಶ್ವವಿದ್ಯಾಲಯ ಬುಡಕಟ್ಟು ಅಧ್ಯಯನ ವಿಭಾಗದ ಹಿರಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಎ ಎಸ್ ಪ್ರಭಾಕರ್ ಅವರ ಮಾರ್ಗದರ್ಶನದಲ್ಲಿ ಸಿದ್ದಿ ಬುಡಕಟ್ಟು ಸಮುದಾಯದ ಅಭಿವೃದ್ಧಿ ಸವಾಲು ಮತ್ತು ಸಾಧ್ಯತೆಗಳು ಎಂಬ ವಿಷಯದಲ್ಲಿ ಸಂಶೋಧನಾ ಮಹಾಪ್ರಬಂಧಕ್ಕೆ ಪಿಎಚ್ಡಿ ಲಭಿಸಿದೆ. ಘಟಿಕೋತ್ಸವದಲ್ಲಿ ಉನ್ನತ ಶಿಕ್ಷಣ ಸಚಿವ ಹಾಗೂ ಸಮಕುಲಾಧಿಪತಿ ಡಾಕ್ಟರ್ ಎಂಸಿ ಸುಧಾಕರ್, ತುಮಕೂರು ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ರಾಜ್ಸಾಬ್ ಎಎಚ್, ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಡಿವಿ ಪರಮಶಿವಮೂರ್ತಿ, ನಾಡೋಜ ಗೌರವ ಪುರಸ್ಕೃತರಾದ ನ್ಯಾ ಶಿವರಾಜ್ ವಿ ಪಾಟೀಲ್, ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರ್, ಹಿರಿಯ ಸಾಹಿತಿ ವೀರಭದ್ರಪ್ಪ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.